ಇವರ ಬದುಕೇ ಬಣ್ಣದ ಪ್ರಪಂಚ. ಆರ್ಟಿಸ್ಟ್ ಆಗಿರುವ ಇವರು ಸಂಗೀತ, ನಟನೆ, ನಿರೂಪಣೆಯ ಜೊತೆಗೆ ಕಲಾಕುಂಚವನ್ನೇ ತನ್ನ ಜೀವನವಾಗಿಸಿಕೊಂಡವರು. ಸುಮಾರು 300ಕ್ಕೂ ಅಧಿಕ ವೇದಿಕೆಯಲ್ಲಿ ಗಣ್ಯರ ಸಮ್ಮುಖದಲ್ಲಿ ಲೈವ್ ಆರ್ಟ್ ಮೂಲಕ ತನ್ನ ಕಲಾ ಪ್ರಪಂಚದ ಮೆರುಗನ್ನ ಜಗತ್ತಿಗೆ ತೋರಿಸಿಕೊಟ್ಟವರು ಇವರು. ಹಾಗಾದ್ರೆ ಈ ಕಲಾಚತುರ ಯಾರು ಅಂತೀರಾ? ಬನ್ನಿ ಸ್ಟೋರಿ ನೋಡಿ.
ಇಂದು ದೇವಿಕಿರಣ್ ಗಣೇಶ್ಪುರ ಅಂದ್ರೆ ಎಲ್ರಿಗೂ ಗೊತ್ತು. ಅಂತಹ ಮೇಧಾವಿ ಕಲಾವಿದ ಈ ಕಿರಣ್. ಚಂದ್ರಹಾಸ್ ಕುಕ್ಯಾನ್ ಹಾಗೂ ರತ್ನ ಕೋಟ್ಯಾನ್ ದಂಪತಿಗಳ ಪುತ್ರ ದೇವಿಕಿರಣ್ಗೆ ಬಾಲ್ಯದಲ್ಲಿಯೇ ಬಣ್ಣಗಳ ಆಕರ್ಷಣೆ ಹೆಚ್ಚಿತ್ತು. ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಹುಟ್ಟೂರಿನಲ್ಲೇ ಮುಗಿಸಿ ಮುಂದೆ ಪದ್ಮನಾಭ ಸುರತ್ಕಲ್ ಅವರಿಂದ ಚಿತ್ರಕಲಾ ಶಿಕ್ಷಣವನ್ನು ಪಡೆದು ಅನೇಕ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡರು. ಸಂಗೀತ, ನಿರೂಪಣೆ, ಚಿತ್ರಕಲೆ, ನಟನೆ ಎಲ್ಲದರಲ್ಲೂ ಸೈ ಎನಿಸಿಕೊಂಡಿರುವ ಇವರು ತನ್ನ ಹುಟ್ಟೂರಿಗೆ ತಂದ ಕೀರ್ತಿ ಅಪಾರ. ಕುಡು ಅರಿ ಮತ್ತು ಕುರುಕುರು ಮಾಮ ಎಂಬ ಎರಡು ಆಲ್ಬಮ್ ಸಾಂಗ್ ಹಾಡಿ ಜನಮನ ಗೆದ್ದವರು. ಕಿರುಚಿತ್ರ ಹಾಗೂ ತುಳು ಚಿತ್ರಗಳಲ್ಲಿಯೂ ಅನೇಕ ಪಾತ್ರಗಳಿಗೆ ಜೀವ ತುಂಬಿದ ಇವರದು ಅಸಾಮಾನ್ಯ ಪ್ರತಿಭೆ. 3000ಕ್ಕೂ ಹೆಚ್ಚು ವೇದಿಕೆಯಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮದಲ್ಲಿ ಗಾಯನ, 300ಕ್ಕೂ ಹೆಚ್ಚು ವೇದಿಕೆಯಲ್ಲಿ ಕಲಾಕುಂಚ ಪ್ರದರ್ಶನ ನೀಡಿ ಅಪಾರ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಸುಮಾರು 28 ವರ್ಷಗಳಿಂದ ಕಲಾವಿದನಾಗಿದ್ದು ಅನೇಕ ವೇದಿಕೆಯಲ್ಲಿ ನನ್ನ ಚಿತ್ರಕಲಾ ಪ್ರದರ್ಶನವನ್ನು ನೀಡಿ ಅನೇಕರ ಪ್ರೀತಿಯನ್ನು ಗಳಿಸಲು ಸ್ಫೂರ್ತಿಯಾದವರು ನನ್ನ ಗುರುಗಳು ಎಂದು ಬಹಳ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ ಅವರು. ಪುನೀತ್ ರಾಜ್ಕುಮಾರ್, ನರೇಂದ್ರ ಮೋದಿ ಹಾಗೂ ಶಿವಾಜಿಯ ಚಿತ್ರಗಳು ನನಗೆ ಅಚ್ಚುಮೆಚ್ಚು ಎನ್ನುತ್ತಾರೆ ಅವರು.
ಸುಮಾರು 28-30 ವರ್ಷದಿಂದ ನಾನು ಆರ್ಟಿಸ್ಟ್ ವೃತ್ತಿಯಲ್ಲಿ ಈ ವೃತ್ತಿಯನ್ನು ಮಾಡ್ತಾ ಇದ್ದೇನೆ. 250-350ಕ್ಕೂ ಅಧಿಕ ವೇದಿಕೆಗಳಲ್ಲಿ ಗಣ್ಯರ ಸಮ್ಮುಖದಲ್ಲಿ ಈ ಕಲಾಕುಂಚ ಪ್ರದರ್ಶನವನ್ನು ಮಾಡಿರುತ್ತೇನೆ. ಹೀಗಿರುವಾಗ ನನಗೆ ಪ್ರೇರಣೆ ಆದಂಥ ಇದಕ್ಕೆ ಗುರುಗಳು ಸುರತ್ಕಲ್ ಶಾರದಾಸ್ ಪದ್ಮನಾಭ ಸರ್ ಇವರ ಪ್ರೇರಣೆಯಂತೆ ನಾನು ಹಲವು ವೇದಿಕೆಗಳಲ್ಲಿ ಕಲಾಕುಂಚ ಪ್ರದರ್ಶನವನ್ನು ಮಾಡಿದ್ದೇನೆ. ಹಾಗೆ ನನಗೆ ತುಂಬ ಇಷ್ಟವಾದಂಥ ಚಿತ್ರಗಳು ಪುನೀತ್ ರಾಜ್ಕುಮಾರ್, ಹಾಗೆ ನರೇಂದ್ರ ಮೋದಿ, ಶಿವಾಜಿ, ಈ ಥರ ಹಲವು ಗಣ್ಯರ ವೇದಿಕೆಗಳಲ್ಲಿ ಚಿತ್ರಣ ಮಾಡಿದ್ದೇನೆ. ದೈವ ದೇವರ ಚಿತ್ರಣಗಳನ್ನೆಲ್ಲ ಲೈವಲ್ಲಿ ಒಂದು 6-7 ನಿಮಿಷ ಒಳಗಡೆ ಲೈವಲ್ಲಿ ನಾನು ಚಿತ್ರಗಳನ್ನು ಬಿಡಿಸ್ತೇನೆ. ಗ್ಲಿಟರ್ ಆರ್ಟ್, ಹೀಗೆ ಪೇಂಟಿಂಗ್, ಕಲರಿಂಗ್ ಎಲ್ಲಗಳ ಆರ್ಟ್ಗಳನ್ನು ನಾನು ವೇದಿಕೆಯಲ್ಲಿ ಪ್ರದರ್ಶನಗಳನ್ನು ಮಾಡಿದ್ದೇನೆ. ನಾನು ಸಾಧಾರಣ 17 ವರ್ಷದಿಂದ ಇದೇ ವೃತ್ತಿಯಲ್ಲಿ ನಾನು ಕೆಲಸ ಮಾಡ್ತಿದ್ದೇನೆ. ಈಗಲೂ ಕೂಡ ನಾನು ಆರ್ಟಿಸ್ಟಾಗಿ ವೃತ್ತಿಗೆ ಕೆಲಸ ಮಾಡ್ತಾ ಇದ್ದೇನೆ. ಸ್ಟಿಕ್ಕರ್ ಕಟ್ಟಿಂಗ್, ಬ್ಯಾನರ್, ಬೋರ್ಡು ಈ ಥರ ಬರೆಯುವ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ಅದರೊಟ್ಟಿಗೆ ಈ ಸಂಗೀತ ಲೋಕದ ಹಾಡುಗಳನ್ನು ಕೂಡ ಹಾಡ್ತಾ ಇದ್ದೇನೆ. ಹಾಗೆ ಚಿತ್ರಣ ಕೂಡ ಲೈವ್ ಆರ್ಟಲ್ಲಿ ಸ್ಟೇಜಲ್ಲಿ ವಾರಕ್ಕೆ 2 ಕ್ಲಾಸ್ ಮಕ್ಕಳಿಗೆ ಕ್ಲಾಸನ್ನು ಕೊಡ್ತಾ ಇದ್ದೇನೆ. ಸುಮಾರು 40-45 ಮಕ್ಕಳಿದ್ದಾರೆ. ಅವರಿಗೆ ನಾನು ಚಿತ್ರಕಲೆ ಕೂಡ ಕಲಿಸ್ತಾ ಇದ್ದೇನೆ.
ವಿದೇಶದಲ್ಲೂ ಇವರು ತಮ್ಮ ಕಲಾ ಪ್ರೌಢಿಮೆ ತೋರಿಸಿದ್ದಾರೆ. ಯಕ್ಷಗಾನ ಹಾಗೂ ದೈವಾರಾಧನೆಯ ಚಿತ್ರವನ್ನು ಬಿಡಿಸಿದ್ದು ನನಗೆ ತುಂಬಾ ಖುಷಿ ತಂದುಕೊಟ್ಟಿದೆ. ತಾಳ್ಮೆ, ಸಮಾಧಾನ, ವಿಮರ್ಶೆಯಿಂದ ಮಾತ್ರ ಕಲೆಯನ್ನು ಪರಿಪೂರ್ಣವಾಗಿಸಲು ಸಾಧ್ಯ ಎನ್ನುತ್ತಾರೆ ಇವರ ಸ್ನೇಹಿತರು.
ಹಲವಾರು ಜಾಗಡ್ ಪೋದು ಪುದರ್ ಕಂತದು ಆಯನ ಸಾಧನೆಯನ್ನು ಮಲ್ದಿನ ಅವು ಎಂಕ್ಲೆಗ್ ಅವು ತುಂಬೆರ ಅಂಚಿನ ಖುಷಿ. ಮೇ ಒಂಜಿ ವಿಶೇಷವಾಯಿನ ಈ ಜಾಗಡು ಮಾತ್ರ ಅತ್ತಂದೆ ಪಿದೆ ದೇಶಗಳು ಪೂರ ಪೋದು ಜಿಂಜ ಆಯನ ಸಾಧನೆ ಮಲ್ತದು ನಮ್ಮ ಒಂಜಿ ಪುದರನ್ನ ಎಂತ ಆಯನ ಮಾತ್ರ ಅತ್ತಂದೆ ಎನ್ನ ಪುದರನ್ನ ಒಂಜಿ ಹಲವಾರು ಜಾಗಡು ಪಂಡದು ಅವು ಎಂಕುಲು ಕಲ್ಪದ ಪನ್ಪಿನ ಎಂಕಲೇ ಒಂಜಿ ಹೆಮ್ಮೆ ಆಪುಂಡು. ಒಂಜಿ ವರ ಗಲ್ಫ್ಡ್ ಪೋದು ಒಂಜಿ ರಡ್ಡ್ ಆರ್ಟ್ ಮಲ್ತೆ, ಒಂಜಿ ಯಕ್ಷಗಾನದ ಬೊಕ್ಕೊಂಜಿ ದೈವ ಆರಾಧನೆದ ಇಂಚ ಹಲವಾರು ಚಿತ್ರಲೇನು ಪೂರ ಮಲ್ದೆ. ಮುರಣಿ ಒಂಜಿ ಇಂಚೋಗು ಮಲ್ತಿನ ದೈವದ ಒಂಜಿ ಕಾಂತಾರದ ಅಂದೆಟ್ ಮಲ್ತಿನ ಭಾರಿ ಪರಿಪೂರ್ಣವಾದಿತ್ತು ನೈಟ್. ಈ ಪ್ರತಿಭೆನ ಉಂಡದೆ ಆಯೆ ಕುಡಾತ್ ಡೆವಲಪ್ ಮಲ್ಪುನಂಚಿನ ಆಯಗ್ ಭಾಗ್ಯನು ತಿಕ್ಕೋಡು, ಅಂಚನೆ ಜನಪ್ರೋತ್ಸಾಹ ತಿಕ್ಕೋಡು.
ಕೇವಲ ಕಲಾವಿದರಾಗಿ ಮಾತ್ರವಲ್ಲದೆ ಸಾಮಾಜಿಕ ನೆರವು ನೀಡುವ ವಿಚಾರದಲ್ಲೂ ಇವರು ಸದಾ ಮುಂದು. 40ರಿಂದ 45 ವಿದ್ಯಾರ್ಥಿಗಳಿಗೆ ವಾರದಲ್ಲಿ 2 ದಿನ ಉಚಿತವಾಗಿ ಚಿತ್ರಕಲಾ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಇವರ ಸಾಧನೆಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕನ್ನಡ ರತ್ನ ಪ್ರಶಸ್ತಿ ಹೀಗೆ ಅನೇಕ ಪ್ರಶಸ್ತಿಗಳು ಬಂದಿವೆ, ಸನ್ಮಾನಗಳು ಸಂದಿವೆ. ಶಿವಪ್ರಸಾದ್ ಬೊಳ್ಳಾಜೆ, Namma Kudla News 24x7, Mangaluru.